ಆಗಬೇಕಾಗಿದ್ರೆ ಮಗ್ಗಲ ಸತಿ ಇಲ್ಲಿ ಅವರಿಗೆ.
ಹೌದ್ ಹೌದಲ್ರಿ.
ಪ್ರಥಮ ಮೋಕ್ಷ ಅವರಿಗೆ ಅದ.
ಹೌದ್ ಹೌದ್.
ಈ ಪಡಕ್ಯಾಗ ಒದ್ದಾಡದವ್ರಿಗೆ ಮೋಕ್ಷ ಆತನ ಜಲ್ದಿ?
ಏ ಮೋಕ್ಷ ಆಗಂಗಿಲ್ರಿ ಮಾಸ್ತರ.
ಇದು ಎಂತಿಂಥವ್ರು ಇದ್ರಾಗ ಅದಕ್ಕೆ ಅನೇಕ ಮಂದಿ ಈ ಜಗತ್ತನ್ನ ಈ ಪ್ರಕಾರ ಯಾವ ಪ್ರಕಾರವಾಗಿ ಮಾಡ್ತಾರ ತಾವು ಶಾಸ್ತ್ರ.
ಹೌದ್.
ಕುಲದ ಕುನ್ನಿಗಳು ಕಲ್ಯಾಣ ಕ್ರಾಂತಿ ಹೂಡಿಲ್ಲೇನು, ನನ್ನ ಗಂಡಿನಿಂದೇ ಮೊದಲ ಹೆಣ್ಣ ಜನಸಿಲ್ಲೇನು. ಪಂಚ ಸೊನ್ನೆದಾಚೆ ಪರಶಿವ ತಾನುವ ತನ್ನ ಹೊರತಯ ಯಾರಿಲ್ಲ. ಆಕಾಶ ವಾಯು ಇಲ್ಲ, ಅಗ್ನಿ ಜಲ ಇಲ್ಲ.
ಹೌದು.
ಮತ್ತೇರ್ತತಿ ಜೋಕಾಲಿ ಹೊಳ್ಳ ಮತ್ತೆ ಮ್ಯಾಗ ಏರಿಸ್ತಾ ಇಳಿಸ್ಬೇಕು ಅದಕ್ಕೆ.
ಹೌದ್ ಹೌದ್.
ಏ ಆಕಾಶ ವಾಯು ಇಲ್ಲ, ಅಗ್ನಿ ಜಲ ಇಲ್ಲ,
ಹೌದ್.
ಈ ಪೃಥ್ವಿ ಮೊದಲ ಇದ್ದಿದ್ದಿಲ್ಲ,
ಹೌದ್.
ನಿನ್ನ ಭೂಮಿ ಮೊದಲ ಇದ್ದಿದ್ದಿಲ್ಲ. ಓಂಕಾರ ಸ್ವರೂಪ ಅಂಕುರ ನಸೀತು, ಆಕಾರ ಶ್ರೀಕಾರ ಆಯಿತು ಆಮ್ಯಾಲ. ಐದು ಯುಗ ದಾಟಿ ತತ್ತಿ ಉತ್ಪನ್ನ ಆತು.
ಹೌದು.
ಕತ್ತಲಿಲ್ಲ, ಬೆಳಕಿಲ್ಲ, ಸೂರ್ಯ ಚಂದ್ರಾದಿಗಳಿಲ್ಲ.
ಹೌದ್ ಹೌದ್.
ತಾರಜೀವಿಗ, ತಂಡಜೀವಿಗ, ಅಜ್ಞಾತಿವಿಗ, ಅಲಂಕೃತವಿಗ, ಮರಣವಿಗ, ಕೃತಯುಗ, ತ್ರಥ, ದ್ವಾಪರ, ಕಲಿಯುಗ.
ಹೌದಲ್ರಿ.
ವಿಶ್ವಾಸ ಅನ್ನುವಂಥ ಇಂಥ ಯುಗಗಳನ್ನು ಗತಿಸೋಗ್ಯಾವ.
ಹೌದ್ ಹೌದ್.
ಇದು ಇಲ್ಲಾಡಕ್ಕಿಂತ ಮುಂಚೆ ಭಗವಂತದಾನ ನಿಸ್ತೇಜವಾದಂಥದ್ದು ಶೂನ್ಯ ತಾನೇ ತಯಾರಾಯಿತು ಅಂತ ಹೇಳ್ತಾನೆ.
ಹೌದಲ್ರಿ.
ಏ ಇದು ಈ ವಿದ್ಯಾಶ್ರೀ ದೇವಿನೇ ತಯಾರು ಮಾಡ್ಯಾಳ ತಿತ್ತ ತಿಳ್ಕೊ ಮೂಳಸ್ತಂಭದಾಗ.
ಹೌದ್ ಹೌದ್.
ಅಡ್ಗಿನೇ ಮಾಡಂಗಿಲ್ಲ ನಾ ಮತ್ತೇನೈತೆ. ನಿನ್ನಿಂದ ಏನ್ರೆ ಒಂದರೆ ಹುಟ್ಟಿತ್ತಂದ್ರ ಇಂಥ ದೇವಿಲಿಂದ ಇದು ಶೂನ್ಯ ತಯಾರಾಯಿತು ಅಂತ ನನಗೆ ಹೇಳಬೇಕು.
ಹೌದಲ್ರಿ. ಹೌದ್ ಹೌದ್.
ಹೀಗೆ ತಯಾರೇನು ಮಾಡ್ತಾಳ?
ಏ ಇವ್ರು ತಯಾರು ಮಾಡಕ್ ಬಂದಿಲ್ಲ ಮಾಸ್ತರ.
ಆ
ಇವ್ರಿಗೆ ತಯಾರು ಮಾಡಕ್ಕೆ ಬಂದಿಲ್ರಿ.
ತಯಾರು ಮಾಡಾಕ್ ಬಂದಿಲ್ಲ, ತಯಾರು ಮಾಡಿದ ಅಳಗಾಲ ಮಾಡ್ಲಾಕ್ ಬರ್ತದೆ ನೋಡು, ಉಳ್ಕಿದೇನು ಈಕೆಗೆ ಬರಂಗಿಲ್ಲ ಅಂತ ನಿನಗೆ ಹೇಳ್ತೇನೆ ನಾ.
ಹೌದ್ ಹೌದಲ್ರಿ. ಹೌದ್ ಹೌದ್.
ಅದಕ್ಕೆ ಹೆಂಗೈತೆ ತಿಳ್ಕೊ. ಅಂತಿಂಥವರು ಓಂಕಾರ ಸ್ವರೂಪದಿಂದ ಉತ್ಪನ್ನ ಆಗಿ ಮುಂದೆ ಬ್ರಹ್ಮಾಂಡವನ್ನು ರಚನೆ ಹೆಂಗೆ ಮಾಡ್ತೈತಿ ಶಾಂತಿ ರೀತಿಯಿಂದ ತಾವು ಕೂತ್ ಕೇಳು.
ಹೌದ್.
ಏ ಭೂಮಿ ಮೊದಲ ಏನೋ ಬೀಜ ಮೊದಲು ಎಂದು
ಹೌದ್.
ಏ ಭಾಮಿ ಕೇಳುತ್ತಾ ನಡದಿ ತಿಳಿದಿಲ್ಲ.
ಹೌದ್.
ಏ ಭಾಮೆ ಕೇಳುತ್ತಾ ನಡದಿ ತಿಳಿದಿಲ್ಲ. ಭೂಮಿಗೆ ಹೆಪ್ಪ ಹಾಕಿ ಆವಿಷ್ಯ ಇಟ್ಟಾನ, ಭೂಮಿ ಆಗುವುದು ಒಮ್ಮೆ ಬುಡಮೇಲ. ಮುಂದೆ ಕರ ಹುಟ್ಟಿರಬೇಕು, ಹಿಂದ ಹೋರಿಯ ಬಿಗತಾರ, ಹಬದು ಬಿಗತಾರ. ಹಿಂದೆ ಮುಂದೆ ಆನಂದಾಗಿ ತೆಕ್ಕಿಗೆ ಬಿದ್ದು ನಗತಾರ. ಬೀಜ ಮೊದಲ ಎಂದು ಬೀಜ ಇದ್ದವನಿಗೆ
ಹೌದು.
ಹವದು ಹುಡುಗಿ ನಿನಾಗ ಕೊಟ್ಟಾರ ಅಲ್ಲಿ.
ಹೌದು.
ಹವದು ಹುಡುಗಿ ನಿನಾಗ ಕೊಟ್ಟಾರ ಅಲ್ಲಿ. ಪಂಚ ಶೂನ್ಯದಾಚೆ ಪರಶಿವ ತಾನುವ ತನ್ನ ಹೊರತ ಯಾರ್ಯಾರಿಲ್ಲ. ಐದು ಯುಗ ದಾಟಿ ತತ್ತಿ ಉತ್ಪನ್ನ ಆತು.
ಹೌದು.
ಇನ್ನು ಜಗತ್ತೇ ನಿರ್ಮಿತ ಆಗ್ತದ ಇನ್ನ. ಅದಕ್ಕಿಂತ ಮುಂಚೆ ಯಾವಾದರೆ ಹುಟ್ಟ್ಯಾದನಿದು?
ಏ ಹುಟ್ಟಿಲ್ಲ ಮಾಸ್ತರ್.
ಏ ಐದು ಯುಗ ದಾಟಿ ತತ್ತಿ ಉತ್ಪನ್ನ ಆತು.
ಹೌದು.
ಏ ತಾರಜ ವಿಗದ ಮಧ್ಯೆ ಭಾಗಕ, ಆ ತಾರಜ ವಿಗದ ಮಧ್ಯೆ ಭಾಗಕ. ತಾಂಡಜ ಯುಗದಲ್ಲಿ ತತ್ತಿ ಶೋಧಾತು ಭೇದಿಸಿ ಉಗ ಮದ ತೂಕ.
ಆದಿಗೆ ಆಧಾರಾಗಿ ಮಧ್ಯೆ ಸಾಕ್ಷಿಯಾಗಿ
ಹೌದು.
ಏ ಅಂತೆ ಅಧಿಕಾರಿಯಾದ ಕೈಲಾಸಕ ಶಿವನು ಅಂತೆ ಅಧಿಕಾರಿಯಾದ ಕೈಲಾಸಕ. ಆದಿ ಬ್ರಹ್ಮ ಮಧ್ಯೆ ಬ್ರಹ್ಮ ಅಂತೆಯ ಬ್ರಹ್ಮರುವ ಬಾರ ಬ್ರಹ್ಮರುವಾಗಿ ಆ ಬಳಿಕ ಬಾರ ಬ್ರಹ್ಮರುವಾಗಿ ಆ ಬಳಿಕ. ಹೇ ಅನಂತ ಕೋಟಿಗಳು ಶೂನ್ಯ ಎಂಬುವ ತತ್ತಿ.
ಹೌದು.
ಹೇ ಮುಂದೆ ಅನಂತ ಕೋಟಿಯ ಲೆಕ್ಕ.
ಹೌದು.
ಹೌದು, ಮುಂದೆ ಅನಂತ ಕೋಟಿಯ ಲೆಕ್ಕ. ಒಂದು ಅಂದ ತತ್ತಿಗಿ ಸಂಧಿ ಸಂಧಿಗಿ ವಾಪ ತುಂಬಿ ತೋರಿದ ಬೆಳಕ. ಇನ್ನು ಯಾವಲ್ಲಿ ಉತ್ಪನ್ನ ಆಗ್ತದೆ ಹೇಳ್ತಾನೆ ನೋಡಿ ಈಗ.
ಹೌದಲ್ರಿ.
ಓಮದಿಂದೆ ಆಕಾಶ ವಾಯು ಅಲ್ಲಿಂದ ಶುರು ಆಗಿ, ಅಲ್ಲಿಂದ ಶುರುವ ಆಗಿ ವಾಯುದಿಂದೆ ಅಗ್ನಿ, ಅಗ್ನಿದಿಂದೆ ಜಲಕಧಾರಿಯಾಗಿ ನೀರೇ ನಿರಂಕಾರ ಮುಂದ ದಶಕಾಂಡ ಉತ್ಪತ್ತಿ ಆಗಿ ಉತ್ಪತ್ತಿಯಾಗಿ ನೀರಿನ ಮೇಲೆ ನವಕಾಂಡ ಹತ್ತನೇ ಕಾಂಡ ಒಂದ ಕಡಿಗೆ ನಿನ್ನ ಭೂಮಿ ಹುಟ್ಟುದಕ್ಕ ಮೂಲ ತತ್ವ ಬೇಕಾಗಿ ಹವದು ಬೇಕಾಗಿ ಓಂಕಾರದೀಶ ತಾನೇ ನಿತ್ತ ಕೇಳೋ ದಶೆಯ ದಿಕ್ಕಾಗಿ.
ಆದಿಗೆ ಆಧಾರಾದ ಮಧ್ಯೆ ಸಾಕ್ಷಿಯಾದ ಏ ಅಂತ್ಯ ಅಧಿಕಾರಿಯಾದ ಕೈಲಾಸಕ.
ಹೌದ್ ಹೌದ್.
ಹೌದು, ಅಂತ್ಯ ಅಧಿಕಾರಿಯಾದ ಕೈಲಾಸಕ. ಪಂಚ ಶೂನ್ಯದಾಚೆ ಪರಶಿವ ತಾನುವ ತನ್ನವರ ತಯಾರ್ಯಾರಿಲ್ಲ.
ಜಿಯ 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 ಜಿ.
ಇಲ್ಲಿ ತನಕ ಬಂದೈತಿ, ಇನ್ನೂ ಸೃಷ್ಟಿ ನಿರ್ಮಿತ ಆಗಿಲ್ಲ.
ಹೌದ್ ಹೌದ್.
ಇಲ್ಲಿ ತನಕ ಭಗವಂತನ ಅನುಗ್ರಹ ಎರಡು ಚೌಕ್ತಾನ ಮುಗ್ದದ. ಈಗ ಮುಂದೆ ಇನ್ನು ಸೃಷ್ಟಿ ನಿರ್ಮಿತ ಹಿಂಗ ಆಗ್ತದ.
ಹೌದ್. ಹೌದಲ್ರಿ.
ಇದು ಪಡ್ಕ್ಯಾಗ ಆಗ್ತದ ಸೃಷ್ಟಿ ಒಮ್ಮೆ?
ಏ, ಇದು ಆಗಂಗಿಲ್ರಿ ಮಾಸ್ತರ.
ಪ್ರಥಮ ಆಗಿದ್ದ.
ಹೌದ್.
ಈ ಲೌಕಿಕದೊಳಗಿಂದ ಹೆಂಡ್ರದು ಮಕ್ಕಳದು ಇದ್ರ ವ್ಯವಹಾರ ತರಬೇಡ.
ಹೌದ್.
ಪ್ರಥಮ ಹ್ಯಾಂಗಿತ್ತಲ್ಲ ಭಗವಂತನ ವ್ಯವಹಾರ ಇಲ್ಲಿ ಬಂದದ.
ಹೌದಲ್ರಿ.
ಹೌದಲ್ಲ?
ಹೌದ್ ಹೌದ್.
ಅವ ಶ್ರೀಕೃಷ್ಣ ಸೀರೆ ಉಟ್ಟ. ಶ್ರೀಕೃಷ್ಣ ಸೀರೆ ಉಡಬೇಕಾಗಿದ್ರೆ ನಾರದ ಋಷಿ ಶಾಪಿತ್ತು. ಅದ್ರಾಗ ನಿಮ್ಮದೇ ಹೆಣ್ಮಕ್ಳದ್ದು ಏನದ?
ಹೌದ್ ಹೌದಲ್ರಿ ಮಾಸ್ತರ.
ನಾರದ ಋಷಿ ಶಾಪಿತ್ತು ಶ್ರೀಕೃಷ್ಣಗ.
ಹೌದ್.
16,000 ಗೋಪಿಕಾ ಸ್ತ್ರೀಯರಿಗೆ ಬಿಡಿಸಿಕೊಂಡು ಬರುವಾಗ ಇವರೆಲ್ಲರೂ ಯಾರು ಅಂದ ಕೂಡಲೇ ನಾನು ಹೆಂಡ್ರ ಅಂದ್ರೆ ಇದ್ರಾಗ ನನಗೊಂದು ಕೊಡು ಅಂದ ಅಷ್ಟೇ.
ಹೌದ್ ಹೌದ್.
ಅವ ಅಂದ, ಹೆಂಡ್ರ ಕಿಮ್ಮತ್ತು ನಿನಗೆ ಗುರ್ತಿಲ್ಲ, ಎಷ್ಟಿದ್ರು ಹೆಂಡ್ರಿ ಹೆಂಡ್ರಿ ಅವು, ನಾ ಯಾರ ಮನ್ಯಾಗ ಇರುವುದಲ್ಲ ಅಲ್ಲಿ ಹೋಗಂದವ.
ಹೌದ್.
ಎಲ್ಲಾರ ಮನೆಗೆ ಶ್ರೀಕೃಷ್ಣ ನಾರದ ಹೋದ, ಎಲ್ಲಾರ ಮನ್ಯಾಗ ಕೃಷ್ಣ ಇದ್ದ.
ಹೌದ್ ಹೌದ್.
ಮತ್ತು ಎಲ್ಲಾರ ಮನ್ಯಾಗ ನನಗೆ ಶ್ರೀಕೃಷ್ಣ ಅದಾನ ಅಂದ್ರೆ ದೊಡ್ಡವ ಏನು ಸಣ್ಣವ?
ಏ ದೊಡ್ಡವಲ್ರಿ ಮಾಸ್ತರ.
16,000 ಮನ್ಯಾಗ ಕಂಡನವ.
ಹೌದ್ ಹೌದ್.
ಮತ್ತು 16,000 ಮಂದಿಗೆ ನನ್ನ ಶ್ರೀಕೃಷ್ಣನ ಲಗ್ನ ಮಾಡ್ಕೊಂಡಾನ.
ಹೌದಲ್ರಿ, ಮಾಡ್ಕೊಂಡಾನ.
ಹೌದಲ್ಲ?
ಹೌದ್ ಹೌದ್.
ಮತ್ತು ಯಾವಾದ್ರೆ ಹೆಣ್ಮಗಳು ಒಂದು 16,000 ಮಂದಿ 16 ಮಂದಿಗೆ ಮಾಡ್ಕೊಂಡಾಳನ?
ಏ ಮಾಡ್ಕೊಂದಿಲ್ರಿ ಮಾಸ್ತರ.
ಇಂಥವಾಗ ಹೇಳ್ದೆ ಅಂತ ತಿಳ್ಕೊ, ಅದು ವ್ಯವಹಾರ ಬಿಡ್ತದ ಅಂತ ಹೇಳತ್ತೀನಿ ನಾ.
ಹೌದ್. ಹೌದಲ್ರಿ.
ಅದಕ್ಕೆ ಏನು ವ್ಯವಹಾರ ಅದ ಅಷ್ಟೇ.
ಹೌದ್ ಹೌದ್.
ನೀ ಏನು ಹೇಳಿದಿ, ಸೀರೆ ಕಣ್ಣಿಗೆ ಕಾಣುವಂಥದ್ದು ಹೆಣ್ಣು ಅಂದ ಕೂಡಲೇ ಶ್ರೀಕೃಷ್ಣ ಸೀರೆ ಉಟ್ಟಾನಂತ ಮಹಾಭಾರತಕ್ಕೆ ಬಂದದ.
ಹೌದ್.
ಹಂಗ ಬರಂಗಿಲ್ಲದ. ಯಾಕ ತಿಳ್ಕೊ, ಇದು ಸೀರೆ ಸನೆ ಬಂದಿರಬಾರ್ದ. ಮತ್ತು ಜೀವ ನೀವು ಜೀವಂತ ಇದ್ದೀರೋ ಮೂರು ಮಂದಿ ಸತ್ತಿರೋ?
ಏ ಜೀವಂತ ಅದರಲ್ರಿ ಮಾಸ್ತರ.
ಜೀವಂತ ಅದಾರ ಅಂದ್ರೆ ಮಸ್ಮಾಳ್ದವ ಅದಾನಂತ ತಿಳ್ಕೊಬೇಕಲ್ಲಿ ಅಷ್ಟೇ.
ಹೌದ್ ಹೌದ್.
ನೀವು ಪ್ರಶ್ನೆ ಮಾಡ್ಬೇಕಾಗಿದ್ರೆ ಜೀವಂತಿದ್ದೇ ಮಾಡ್ಬೇಕಲ್ಲ ನಮಗ.
ಹೌದಲ್ರಿ.
ಅದಕ್ಕೆ ಹೆಂಗತ್ತ ತಿಳ್ಕೊ, ನೀ ಶರೀರ ಹಿಡಿದ್ರೆ ನಾ ಜೀವ ಹಿಡಿಬೇಕು, ನೀ ಸೀತಾ ಹಿಡಿದ್ರೆ ನಾ ರಾಮ್ ಹಿಡಿಬೇಕು,
ಹೌದ್ ಹೌದ್.
ನೀ ರುಕ್ಮಿಣಿ ಹಿಡಿದೆ ಅಂದ್ರೆ ನಾನು ಅವಾಗ ಕೃಷ್ಣಿಗೆ ಹಿಡಿಬೇಕ.
ಹೌದು.
ಅದಕ್ಕೆ ಕೌರವರು ಪಾಂಡವರು ಹಿಂಗೆ ಮಾಡ್ಯಾರಿ ಹಂಗೆ ಮಾಡ್ಯಾರಿ.
ಹೌದ್ ಹೌದಲ್ರಿ.
ಹೌದಲ್ಲ?
ಹೌದ್.
ಆದ್ರೆ ಶ್ರೀಕೃಷ್ಣ ಪಾಂಡವರು ಕೌರವರಿಗೆ ಮೋಸ ಮಾಡ್ಯಾರ.
ಹೌದ್.
ಹೌದಾ?
ಹೌದಲ್ರಿ.
ಮೋಸ ಮಾಡಿಲ್ಲ ಅವರು.
ಹೌದ್.
ಅದು ಆಗ್ಬೇಕಾಗೈತಿ, ಆಗೈತದ.
ಹೌದ್ ಹೌದ್.
ಕಲಿಯುಗ ಅಂತ ಆಗ್ಬೇಕಾಗಿತ್ತು ಅವಾಗ.
ನೋಡು, ಕ್ರಥಾಯ ತ್ರಥ ದ್ವಾಪಾರ ಕಲಿಯುಗ.
ಹೌದು.
ಯಾಕಂದ್ರ ಈ ದ್ವಾಪಾರ ಯುಗ ಮುಗಿಲಾಕ ಇವರೆಲ್ಲರನ್ನ ಸರ್ವನಾಶ ಮಾಡ್ಬೇಕಾಗಿದ್ರ ಶಿಷ್ಟರನ್ನ ಪರಿಪಾಲನೆ ಮಾಡ್ತಾನ, ದುಷ್ಟರನ್ನ ಸಂಹಾರ ಮಾಡ್ಲಾಕ ಭಗವಂತ ಅವತಾರಗಳನ್ನ ತಾಳ್ಯಾನ ಅಂತ ಹೇಳ್ತೈತಿ.
ಹೌದ್ ಹೌದ್.
ಮತ್ತು ನಿನ್ನ ದೇವಿ ಅವತಾರ ತಾಳೆ ಯಾರಿಗೆ ಹೊಡೆದ್ರು?
ಹೌದಲ್ರಿ ಮಾಸ್ತರ, ಯಾರಿಗೆ ಹುಡ್ದಾಳ?
ಈಗ ಈ ದೇವಿ ಕೈಯನ್ನ ಸಾಮಾನು ಸುದಕ್ಕೆ ನಮ್ಮ ಒಟ್ಟು.
ಹೌದ್ ಹೌದಲ್ರಿ.
ಯಾಕಂದ್ರ ಏಕೋಚಿತ್ತ ಒಂದ ಈ ದುಷ್ಟರನ್ನ ಸಂಹಾರ ಕೆಲವೊಬ್ಬರು ಸಿಂಹನ ಸುಮ್ಮರು ಹೊಡಿಬೇಕಾದ್ರೂ ಕೂಡ ಇಂಥವು ಹೊಡಿಲಾಕ ನಾ ಯಾಕೆ ಹೊಲತ್ತ, ಇದ್ರ ಕೈಯಾಗ ಕೊಟ್ಟು ಅದು ಕೊಡ್ಸ್ಯಾನ.
ಹೌದ್ ಹೌದು.
ಅವ ಸ್ವತಃ ಬರ್ತಾನೆ ಇಲ್ಲಿ.
ಹೇ ಬರಂಗಿಲ್ಲ ಮಾಸ್ತರ್.
ಈಗ ಮಾಲಕ್ ಏನ್ ಮಾಡ್ತಾನ? ಆಳ ಮನುಷ್ಯರಿಗೆ ಹಚ್ಚಿ ಕೆಲಸ ಮಾಡಿಸ್ತಾನ.
ಹೌದಲ್ರಿ, ಮಾಡಿಸ್ತಾನ.
ಹಂಗ ಆಳ ಮನುಷ್ಯರಿಗೆ ಹಚ್ಚಿ ಕೆಲಸ ಮಾಡ್ತಾನವ.
ಹೌದ್ ಹೌದು.
ಈ ದೇವಿ ತಯಾರಾಗಬೇಕಾಗಿದ್ರು ನೋಡಿ ಈಗಲೇ ಲೌಕಿಕದಾಗೆ ಬಡಿಗೌಡನ ಕೈಯಾಗ ದೇವಿ ತಯಾರಾಗ್ತಾಳ.
ಅದು ಹೆಂಗ್ರಿ? ಹೌದ್ ಹೌದ್.
ವಿಶ್ವಕರ್ಮನಂಥದ್ದು ಬಡಿಗೌಡ ದೇವಿ ತಯಾರು ಮಾಡ್ತಾನ.
ಹೌದ್.
ಮತ್ತು ದೇವಿಗೆ ತಯಾರು ಮಾಡಿ ತೊಗೊಂಡು ಬಂದು ಕುಡ್ಸಿಂದ ಈಗ ಈ ಅಡಿ ತೊಗೊಂಡು ಅವಾಗ ಬರ್ತಾಳೆ.
ಹೌದ್.
ಇಂದ ವರ್ಷ ಎಲ್ಲ ಮಾಡೋರು ನಾವೇ.
ಅದೇ ಹೆಂಗ್ ಬರ್ತಾರ ಮಾಸ್ತರ್ ಎಡಿ ತಗೊಂಡ್ರಿ?
ಅದನ್ನು ಬರ್ಬೇಕಾಗಿದ್ರೆ ಬೆಲ್ಲ ಆಗ್ಲಾರ ಹೋಳಿಗೆ ತೊಗೊಂಡು ಬರೋದು. ಅವು ಸಣ್ಣ ಸಣ್ಣ ದೇವರಿಗೆ ಅಂದ್ರೆ ಸಣ್ಣ, ತನಗಂದ್ರೆ ದೊಡ್ಡವು.
ಹೌದ್ ಹೌದು. ಹೌದಲ್ರಿ.
ಅವಾಗ ಯಾವಾಗ ಉದ್ಧಾರ ಆಗ್ತಿ, ಎಲ್ಲಿ ಆಗ್ತಿ?
ಹೌದ್.
ಅದಕ್ಕೆ ಈ ಬ್ರಹ್ಮಾನಂದದ ಪದವಿಗೆ ಮುಟ್ಟಬೇಕಾಗಿದ್ರ ಅದರ ವ್ಯವಹಾರ ಹಿಂಗದ.
ಹೌದ್.
ಇನ್ನು ಹೆಣ್ಣ ಗಂಡ ಎರಡು ಮಣ್ಣಿನ ಮೂರ್ತಿಗಳು ಈ ಭೂಮಿ ತಯಾರು ಮಾಡ್ದ. ಈಗ ತಯಾರು ಮಾಡಿದ ನಂತರ ಗಂಡ ಹೆಣ್ಣ ಎರಡು ಗೊಂಬಿ ಧರುಣಿಗೆ ಇಳಿಸ್ತಾನ ಅಂತ ಹೇಳ್ತಾನ ಅವ ಕವಿ.
ಹೌದಲ್ರಿ. ಹೌದ್.
ಮತ್ತು ಧರುಣಿಗೆ ಇಳಿಸಿದ ಬಳಿಕ ಇವು ಹೈಲಿ ಕಡೆ ಎಲ್ಲ ಕೌದ್ಯಾಗ ಗುಡ್ಡಾದಗಳು ಇವೆಲ್ಲ ಆಗಂಗಿಲ್ಲ.
ಹೌದ್ ಹೌದ್.
ಪ್ರಥಮ ಅವ ಇಳಿಸ್ಯಾನಲ್ಲ, ಹಂಗೆ ಏನ್ರ ನಿಮ್ಮ ದೇವಿ ತಳಗ ನನಗೆ ಇಳಿಸಿದ್ದೆ ಅಂದ್ರೆ ನೀ ಹೇಳ.
ಹೌದ್.
ಏಯ ಹೆಣ್ಣು ಗಂಡು ಎರಡು ಮಣ್ಣಿನ ಮೂರ್ತಿಗಳುವ
ಹೌದ್.
ಹವದು ಧರುಣಿಗೆ ಇಳಸಿದ ಜಗಜ್ಯೋತಿ.
ಹೌದ್.
ಅವನೋ ಧರುಣಿಗೆ ಇಳಸಿದ ಜಗದ ಜ್ಯೋತಿ.
ಜಗಜ್ಯೋತಿ
ಹಣ್ಣು ಹಂಪಲ ತಿಂದು ಅರಣ್ಯ ಸಂಚಾರ ಮೈಗೆ ಗಿಡದತ್ತ ಫಲಸೂತಿ.
ಪರಜ್ಯೋತಿ ಜಿಯ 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 ಜಿ.
ಐದ ಕೈದ 25 ತತ್ವಗಳು ಹೇ ಮಾಡಿ ಇಟ್ಟಾನ ನೋಡ ಪಾದಕ್ರಾಂತಿ.
ಹೌದ್. ಹೌದ್.
ಹವದೋ ಮಾಡಿ ಇಟ್ಟಾನ ನೋಡ ಪಾದಕ್ರಾಂತಿ.
ಕ್ರಾಂತಿ
ಅದೇ ನಾದ ಈ ಸುರ್ತಿ ಪಡಗಿಗೆ ಐತಿ ನಿನ್ನ ಪಡಗಿನೋಳು ನನ್ನ ತಂತಿ.
ಜಿಯ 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 ಜಿ.
ಅಂದೈವಾಡಿ ಕವಿ ಗೈಬೀಷ ಘೋಷಿಸಿ
ಹೌದು.
ಏ ಭೂಮಿಗಾಧಾರ ಬೀಜಿನ ಮ್ಯಾಲಿ,
ಹೌದು.
ನಿನ್ನ ಭೂಮಿಗಾಧಾರ ಬೀಜಿನ ಮ್ಯಾಲಿ ಪಂಚ ಸೊನ್ನೆದಾಚೆ ಪರಶಿವ ತಾನುವ ತನ್ನ ವರತಯ ಯಾರಿಲ್ಲ. ನಿರಾಕಾರದ ಉತ್ತರ ಮುಗೀತು, ಭಾಗ್ಯವಂತಿದು ಉಳಿತು.
ಹೌದು.
ಅಂದ್ರ ಭಕ್ತರ ಮನೆಗೆ ಬರಬೇಕಂತ ಕರದಾಳವಳಿಗೆ.
ಹೌದು ಹೌದು.
ನಿನ್ನ ಭಾಗ ಮಾಂದ್ರು ನಂಬೇ ಇಲ್ಲ ನಿಮ್ಮ ಹೆಣ್ಮಕ್ಳಿಗೆ, ಮೊದಲ ನಮ್ಮ ಗಂಡಸರಿಗೆ ನಂಬಿ ಹಾಳ ಗುರುತಿಲ್ಲ ನಿನಗ. ವಿಜಯನಗರದ ಅರಸನ ಮನಿ ಬಿಟ್ಟು ಗತ್ರಿಗಿಗೆ ಬಂದಳು, ಗತ್ರಿಗಿಯ ಮಡವ ನೀರಿನ ಒಳಗ. ಎಷ್ಟೋ ಸಾವಿರ ವರುಷಗಟ್ಟಲೆ ಮಡವಿನಲ್ಲೇ ಉಳಿದಳು.
ಹೌದು.
ಇಂಥವ್ರು ಎಷ್ಟೋ ಮಂದಿ ಒಗ್ಯಾಣ ಒಗಿತಿದ್ರು ಹೊಳಿಯಾಗ.
ಹೌದು ಹೌದಲ್ರಿ.
ನಮ್ಮ ವಿದ್ಯಾಶ್ರೀಗೆ ಭೆಟ್ಟಿ ತಮ್ಮ ಆಗ್ಲಿಲ್ಲ ಆವಾಗ. ಈ ಕುರಿ ಕಾಯ್ಕೋತ ದ್ಯಾವಣ ಬಂದ ಕೇಳು ಅಲ್ಲೀಗ.
ಈಗ
ಕುರಿಗಳು ಕಾಯ್ಕೋತ ಈ ದ್ಯಾವಣ ನಾವ ಬಂದ, ಗತ್ತರಿಗೆ ಭಾಗಮ ಭೆಟ್ಟಿ ಕೊಡತಾಳಿವನೀಗ.
ಹರಿಗ ಜಿಯ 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 ಜಿ.
ನಾನು ಶರ್ಪ ಅಲ್ಲ, ನನ್ನ ಹೆಸರ ಭಾಗಮ್ಮ ಐತಿ.
ಹೌದು.
ನಿನ್ನ ಗ್ರಾಮದಲ್ಲಿ ಹೋಗೋ, ನಾನು ಬರ್ತೀನಲ್ಲಿಗೀ.
ಹೌದು.
ಅಲ್ಲಿ ಹೆಣ್ಮಕ್ಳ ದಿನ ಒಗ್ಯಾಣ ತಮ್ಮ ಒಗಿತಾರಂದಾಗ ಇವರ ದೇವಿಯವರಿಗೆ ಭೆಟ್ಟಿ ಕೊಡ್ಲಿಲ್ಲ, ಮಾಡುದು ಹ್ಯಾಂಗ? ಗೌಡ ಕುಲಕರ್ಣಿಗೆ ಕರೆಕೊಂಡು ತಂದು ಮಡುವಿನ ಅಂದ ಎತ್ತಗೊಂಡು ಒಯ್ದ್ರು. ಗತ್ರಿಗೆ ಊರಾಗ ಗುಡಿ ಕಟ್ಟಿದರಾವಾಗ.
ಗುಡಿ ಕಟ್ಟಿ ಜಾತ್ರೆ ನಡೀತು, ಗದ್ದಲ ಬ್ಯಾರೇನೆ ಹಿಡಿಯಿತು.
ಹೌದು.
ಒಬ್ಬಗೆ ಅಕ್ಕನ ಗಂಡನ ಜೊತೆ ಬಂದ್ಲು ಗತ್ರಿಗೂರಿಗ.
ಹೌದು ಹೌದು.
ಗತ್ರಿಗೆ ಭಾಗ ಮಾಗ ನಮಸ್ಕಾರ ಮಾಡ್ತಾಳ. ಆವಾಗ ಆ ಅಕ್ಕ ಸಾಯ್ಬೇಕು ನೋಡು ಒಂದ ವರ್ಷದ ಒಳಗ.
ಕದ ಒಳಗ.
ಖರೆ ನೀನು ದೇವಿ ಇದ್ರ ನಮ್ಮ ಅಕ್ಕ ಸಾಯ್ಬೇಕಂದ್ಲು. ವರ್ಷ ತುಂಬುದ್ರಾಗೆ ಅಕ್ಕ ಸತ್ತಳು ಆವಾಗ.
ವಾಗ ಜಿಯ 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 ಜಿಯ.
ಅಕ್ಕ ಸತ್ತ ಬಳಿಕ ಕಾಲೇನೆ ಉಳಿತು ಕೇಳು.
ಹೌದು.
ಇನ್ನ ಹಿರಿಯರು ಮಾತಾಡಕತ್ರು ತಮ್ಮ ಒಳಗಿಂದ ಒಳಗ.
ಹೌದು.
ಅಕ್ಕ ಸತ್ರು ತಂಗಿ ವಯಸ್ಸಿಗೆ ಬಂದಾಳಂದಾಗ ಈಕಿಗೆ ಲಗ್ನ ಮಾಡಿ ಕೊಡುನು ಅಂತ ಮಾಡ್ತಾರ ಆವಾಗ. ಅಕ್ಕನ ಗಂಡಗ ಲಗ್ನ ಮಾಡಿಕೊಂಡು ಗತ್ರಿಗೂರಿಗೆ ಬಂದ್ಲು ಸಿಡಿ ಆಡಲಾಕ ತಮ್ಮ ಜಾತ್ರೆಯ ಒಳಗ.
ಒಳಗ ಜಿಯ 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 ಜಿಯ.
ಸಿಡಿಯಾಡಗ ಉಕ್ಕ ಹೊಟ್ಟೆ ಕೈ ಒಳಗ ನಡಲೇ ಇಲ್ಲ.
ಹೌದು.
ಆಗ ಪೂಜಾರಿ ಹೇಳತಾನ ಕೇಳೋ ಆವಾಗ,
ಹೌದು.
ನಿನ್ನ ಹರಿಕೆ ಏನ ಕೈಗೂಡೈತಿ ಹೇಳಂದ ನನಗ, ನಮ್ಮ ಅಕ್ಕ ಸಾಯ್ಲಿ ಅಂತ ನಾನು ಬೇಡಿದ ಆವಾಗ. ಸೀರಿ ಮಂದ್ಯ ಹೇಳಿದ ಕೂಡಲೇ ಗಂಡ ಅಲ್ಲಿಗೆ ಬಿಟ್ಟ, ನಿನ್ನ ಮನೆಗೆ ಏನ ಬರತಳ ಹೋಗ ಆವಾಗ. ಗತ್ರಿಗೆಯ ಊರಿಂದುಳಿತು ಮತ್ತೊಂದ ವಿಷಯ ಕೇಳು.
ಹೌದು.
ಅಂದ್ರ ಸತಿ ಇಲ್ದೆ ಮೋಕ್ಷ ಇಲ್ಲ ಅಂತಿದಿ ನನಗ.
ಹೌದು.
ಎಷ್ಟೋ ಮಂದಿ ಲಗ್ನ ಮಾಡಿಕೊಂಡಿಲ್ಲ ಜಗತ್ತದ ಒಳಗ, ಈ ತನುವಿನ ಗಡಿಗೆ ಸುಟ್ಟಾರವರು ಗುರುತಿಲ್ಲ ನಿನಗ. ಇಲ್ಲಿ ಬಿಜಾಪುರ ಜಿಲ್ಲಾ ಬಿಜ್ಜರಗಿ ಗ್ರಾಮದಲ್ಲಿ ಸಿದ್ದೇಶ್ವರ ಶ್ರೀಗಳು ಜನಸಿ ಜಗದಾಗ.
ಜಿಯ ಜಿಯ ಜಿಯ
ದುಡ್ಡ ಕೈಯ ಹಿಡೀಲಿಲ್ಲ, ಮದುವೆಯ ಆಗಲಿಲ್ಲ,
ಹೌದ್.
ಇವರು ಹಂಗೆ ತಿರುಗ್ಯಾರ ಮಾಯದ ಒಳಗ.
ಹೌದ್.
ದೊಡ್ಡ ಕೈಯಾಗ ಹಿಡೀಲಾರ್ದೆ ತಿರುಗ್ಯಾರ ಆವಾಗ ಈ ಆಸೆ ಎಂಬುದು ಕಟ್ಟಿ ಇವರು ಒಗೆದಿದ್ರು ಮೂಲ್ಯಾಗ. ದೇಶ ವಿದೇಶದಲ್ಲಿ ಇವರು ಪ್ರವಚನ ಹೇಳಿ ತಮ್ಮ ಆಯುಷ್ಯ ಕಳೆದ್ರು ನಮ್ಮ ಸಲುವಾಗ. ನಾನು ನಾಳೆ ಧ್ಯೇಯ ತ್ಯಾಗ ಮಾಡಿದರು ಸೈತೆ ನನ್ನ ಗುಡಿಯೇ ಕಟ್ಟಬಾರದಂತ ಬರೆದ್ರು ಆವಾಗ.
ಹೌದ್.
ಇಂತಿಂಥವರು ಎಲ್ಲ ಕೂಡಿಲ್ಲೇನ ಭಗವಂತಗ, ಇವರು ಕಾವಿ ಉಳ್ಳರೆ ಸಾಧು ಅನಸಿ ಜಗತ್ತದ ಒಳಗ. ಕಾವಿ ಉಡಲಾರ್ದೆ ಇವರು ಸಾಧು ಅನಸಿದಾರು, ಇವರಿಂದ ಉದ್ಧಾರ ಜಗತ್ತದ ಒಳಗ. ಇಂಥವು ದಾರಿ ಹಿಡಿದು ದಾರಿಗೆ ತಂದಾರ ಇವರು, ಇನ್ನ ಪದ ಮಾತ್ರ ತಮ್ಮ ಮುಗುಸು ನಾವಾಗ.
ಹೌದ್.
ಈ ನಿರಾಕಾರದನ ವಿಷಯ ಇವರಿಗೆ ಹೇಳಿ ಇದರಾಗ ಮುಂದ ಎಲ್ಲಾನೇ ಗಂಡಿನ ಸ್ವರೂಪ ತಿಳ್ಕೊ ನಿನ್ನೊಳಗ. ಅದಕ್ಕೆ ಇಂತಿಂಥವರೆಲ್ಲ ಈ ಜಗತ್ತದೊಳಗ ಲಗ್ನ ಮಾಡ್ಕೊಂಡಿಲ್ಲ ಅವರು, ಇವ್ರಿಗೆ ಮೋಕ್ಷನೇ ಆಗಂಗಿಲ್ಲ ಇವ್ರಿಗೆ.
ಹೌದ್.
ಹಂಗೇನಲ್ಲ, ನಿನಗೆ ಮಾಡ್ಕೋಬೇಕತ್ತೇನಿಲ್ಲ. ಅದಕ್ಕೆ ಹೇಳ್ತಾನ ಉರ್ದುದೊಳಗ, ಶಾದಿ ಕರ್ನಾ ಫರ್ಜ್ ನೈ ಸುನ್ನತ್ ಹೈ ಅಂತ ಹೇಳ್ತಾನ.
ಏನ್ ಹೇಳ್ತಾರ್ರಿ? ಹೌದ್ ಹೌದ್.
ಶಾದಿ ಕರ್ನಾ ಫರ್ಜ್ ನೈ ಹೈ ಸುನ್ನತ್ ಹೈ ಅಂದ್ರೆ ಲಗ್ನ ಮಾಡ್ಕೊಳ್ಳಬೇಕಂತ ಇಲ್ಲ, ನಿನಗೆ ಇಚ್ಛಾ ಬಂದ್ರೆ ಮಾಡ್ಕೋಬಹುದು, ಇಲ್ಲಿಗೆ ಬಿಡಬಹುದು.
ಹೌದ್. ಹೌದ್. ಹೌದಲ್ರಿ.
ಅದಕ್ಕೆ ಫರ್ಜ್ ಅಂದ್ರೆ ಮಾಡ್ಲೇಬೇಕು ಅಂತ ಇರ್ತಿತ್ತದ.
ಹೌದ್ ಹೌದ್.
ಹಾಗೇನಲ್ಲ, ನಿನಗೆ ಮಾಡ್ಕೊಂಡ್ರೆ ಉದ್ಧಾರ ಆಗ್ತಾರಂತೇನಲ್ಲ. ಎಷ್ಟೋ ಮಂದಿ ನಿನಗೆ ಮಾಡ್ಕೊಳ್ಳಾರ್ದೆ ನಮಗೆ ಉದ್ಧಾರ ಮಾಡ್ಯಾರ ಅವರು ಜಗತ್ನ್ಯಾಗ.
ಹೌದ್.
ಹಂಗ ಮುಂದೆ ಯಾವ ಪ್ರಕಾರವಾಗಿ ಇದು ವಿಷಯ ಅವರು ತೆಗ್ದಾರ, ಅದೇ ಪ್ರಕಾರ ನಮ್ಮ ಹಾದಿ ಹಿಡಿದು ನಾವಂತಂದು ಇಲ್ಲಿಗೆ ಇಟ್ಟೇವಿ.
ಹೌದಲ್ರಿ. ಹೌದ್ ಹೌದ್.
ಮುಂದೆ ಯಾವ ಹಾದಿ ಹಿಡಿದು ಗಾಡಿ ಬರ್ತದೆ ಬರಲಿ ಮತ್ತೆ.
ಹೌದ್ ನಡಿಲ್ರಿ ಮಾಸ್ತರ್.
ಅದಕ್ಕೆ ಮುಂದೆ ಇಂತಿಂಥವ ಮಹಾನುಭಾವಿಗಳು ಈ ಜಗತ್ತೊಳಗೆ ಆಗೋಗ್ಯಾರ.
ಹೌದ್.
ಮಸ್ತ್ ಇವರೆಲ್ಲ ಈ ಜಗತ್ತಿನಾಗ ಆಗಬೇಕಾಗಿದ್ರೆ ಮಗ್ಗಲ ಸತಿ ಇಲ್ಲ ಇವರಿಗೆ.
ಹೌದ್ ಹೌದಲ್ರಿ.
ಪ್ರಥಮ ಮೋಕ್ಷ ಅವರಿಗೆ ಅದ.
ಹೌದ್ ಹೌದ್.
ಈ ಪಡಕ್ಯಾಗ ಒದ್ದಾಡ್ದವ್ರಿಗೆ ಮೋಕ್ಷ ಆಗ್ತಾನ ಜಲ್ದಿ.
ಏ ಮೋಕ್ಷ ಆಗಂಗಿಲ್ರಿ ಮಾಸ್ತರ್.
ಇದು ಎಂತಿಂಥವ್ರು ಇದ್ರಾಗ. ಅದಕ್ಕೆ ಅನೇಕ ಮಂದಿ ಈ ಜಗತ್ತನ್ನ ಈ ಪ್ರಕಾರ ಯಾವ ಪ್ರಕಾರವಾಗಿ ಮಾಡ್ತಾರ ತಾವು ಶಾಸ್ತ್ರತೆಯಿಂದ ಗೊತ್ತು.
ಹೌದ್. ಹೌದ್.